ವಿಜಯಪುರ ಜಿಲ್ಲೆಯ ಕಿಕ್ಕಿರಿದ ಜನಸ್ತೋಮದ ಮಧ್ಯೆ ರೋಮಾಂಚನಕಾರಿ ಟ್ರ್ಯಾಕ್ಟರ್ ಜಗ್ಗುವ ಸ್ಪರ್ಧೆ. ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಬಸವೇಶ್ವರ ಜಾತ್ರೆ ನಿಮಿತ್ತ ಹಮ್ಮಿಕೊಂಡ ಐವತ್ತೈದು ಹೆಚ್ಪಿ ಟ್ರ್ಯಾಕ್ಟರ್ ಜಗ್ಗುವ ಸ್ಪರ್ಧೆ ನೆರೆದಿದ್ದ ಜನರನ್ನ ರೋಮಾಂಚನಗೊಳಿಸಿತು. ಮೂವತ್ತೈದಕ್ಕೂ ಅಧಿಕ ಟ್ರ್ಯಾಕ್ಟರ್ಗಳು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ವು. ಆಯೋಜಕರಲ್ಲಿ ಹೆಸರು ನೋಂದಾಯಿಸಿದ ಸ್ಪರ್ಧಾಳುಗಳ ಹೆಸರನ್ನ ಲಾಟ್ ಮಾಡುವ ಮೂಲಕ ಎದುರಾಳಿ ಸ್ಪರ್ಧಾಳುಗಳನ್ನ ಆಯ್ಕೆ ಮಾಡಲಾಯಿತು. ನಂತರ ಎರಡು ಟ್ರ್ಯಾಕ್ಟರ್ಗಳ ಹಿಂಭಾಗದ ಹುಕ್ಕಿಗೆ ಕಬ್ಬಿಣದ ರಾಡ್ನಿಂದ ಜೋಡಿಸಿ ಎರಡು ಟ್ರ್ಯಾಕ್ಟರ್ಗಳ ಮಧ್ಯೆ ಜಗ್ಗಾಟ ಆರಂಭಿಸಲಾಯಿತು. ಎರಡು ಟ್ರ್ಯಾಕ್ಟರ್ಗಳು ಮುಂದಿನ ಎರಡು ಗಾಲಿಗಳನ್ನ ಮೇಲೆತ್ತಿ ಜಗ್ಗಾಟ ಆರಂಭವಾಗುತ್ತಿದ್ದಂತೆ ನೆರೆದಿದ್ದ ಜನರು ಸಿಳ್ಳೆ ಕೇಕೆ ಹಾಕಿ ಸಂಭ್ರಮಿಸುವ ಮೂಲಕ ಸ್ಪರ್ಧಾಳುಗಳನ್ನ ಹುರಿದುಂಬಿಸುತ್ತಿದ್ರು. ಗ್ರಾಮೀಣ ಭಾಗದ ಜನಪ್ರಿಯ ಕ್ರೀಡೆಯಾದ ಟ್ರ್ಯಾಕ್ಟರ್ ಜಗ್ಗುವ ಸ್ಪರ್ಧೆಯನ್ನ ವೀಕ್ಷಿಸಲು ಕಿಕ್ಕಿರಿದು ಜನಸ್ತೋಮ ಸೇರಿದ್ದು ವಿಶೇಷವಾಗಿತ್ತು.
ಆ ಕಣಕ್ಕೆ ಬರ್ತಕ್ಕಂತಹ ಬಹಳ ಗಾಡಿಗಳದಾವು. ಇವು ನಮ್ಮ ನಮ್ಮ ಕಮಿಟಿ ಗಾಡಿ ಇವು. ಇನ್ನ ಇಲ್ಲಿ ಎತ್ತಿಕೊಳ್ಳೋ ಗಾಡಿ ಬೇರೆ ಅದಾವು. ಬಹುಶಃ ನಾವು ನೀವೆಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇರುವಂತಹದ್ದು ಈ ಟ್ರ್ಯಾಕ್ಟರ್ ಜಗ್ಗಾಟವನ್ನು ನೋಡಿ ಸಂತೋಷ ಪಡುವುದರ ಸಲುವಾಗಿ. ಸೋಲು ಗೆಲುವಿನ ಮೆಟ್ಟಲು ಅಂತ ಹೇಳ್ತಾರೆ. ಸೋತಾಗ ಕುಗ್ಗದೆ, ಗೆದ್ದಾಗ ಹಿಗ್ಗದೆ, ನಾವೆಲ್ಲರೂ ಕೂಡ ಜೀವನದಲ್ಲಿ ಸಮಾನವಾಗಿ ಎಲ್ಲವನ್ನ ಅನುಭವಿಸುವಂತಹ ಭಾವವನ್ನು ಉಳ್ಳವರಾಗಿರಬೇಕು. ಯಾರೂ ಕೂಡ ಮಾನಸಿಕವಾಗಿ ಹಿಂಸೆಯನ್ನ ತಾಳಿ ನಾನು ಸೋತೆ ಅನ್ನುವಂತಹ ಭಾವದಿಂದ ಕುಗ್ಗಬಾರದು, ಗೆದ್ದೆ ಅನ್ನುವಂತಹ ಭಾವದಿಂದ ಹಿಗ್ಗಬಾರದು. ಶರಣರು ಹೇಳ್ತಾರೆ, ಬಡತನ ಬಂದಾಗ ಕುಗ್ಗುವರಯ್ಯ, ಸಿರಿತನ ಬಂದಾಗ ಹಿಗ್ಗುವರಯ್ಯ, ಬಡತನ ಸಿರಿತನ ಸ್ಥಿರವಲ್ಲವೋ ಮನುಜ ಅಂತ ಹೇಳ್ತಾರೆ.
ಇದೇ ಸಮಯದಲ್ಲಿ ಊರಿನ ಪೂಜ್ಯರು ಮತ್ತು ಅಶೋಕ ಹಾರಿವಾಳ, ಸುರೇಶ್ ಹಾರಿವಾಳ, ಮೀರಾ ಸಾಬ್ ಕೊರಬು, ಕಮಿಟಿಯ ಪದಾಧಿಕಾರಿಗಳು ಮತ್ತು ಊರಿನ ಮುಖಂಡರು ಉಪಸ್ಥಿತರಿದ್ದರು.